Sir, I guess Sudeep sir ಹೇಳಿದ್ರು ಟೆಂತ್ ಸೀಸನ್ನೇ ಬೆಸ್ಟು ಅಂತ.
ತುಂಬ ಖುಷಿ ಆಗೋಯ್ತು ಹಂಗೆ ಹೇಳಿದ ತಕ್ಷಣ ನಮಗೆ. ಅಫ್ಕೋರ್ಸ್ it's ನನಗೆ ಎಲ್ರಿಗಿಂತ ಬಹಳ ಕಷ್ಟ ಆಗ್ತಿತ್ತು. ಯಾಕೆ ಗೊತ್ತಾ, ಕೂಗಾಡಬೇಕು ಅಂತ ಅನ್ನಿಸ್ತಿತ್ತು, ಬಟ್ ನನಗೆ ಅದು ಇಷ್ಟ ಆಗಲ್ಲ ಅಂತ ನನ್ನನ್ನು ನಾನು ಕಂಟ್ರೋಲ್ ಮಾಡ್ಕೊಳ್ಳೋದಿತ್ತಲ್ಲ, that was a big task for me.
So ನೋಡೋಣ, ಇನ್ನೂ ಒಂದೇ ವಾರ ಆಗಿರೋದು. ಸೊ ಹೇಗಾಗುತ್ತೆ ಅಂತ ನೋಡೋಣ, because ಇವಾಗಲೇ ಸ್ಟಾರ್ಟಿಂಗಲ್ಲೇ ಫೈಟ್ ನಡೀತಾ ಇದೆ. ಹೋಗ್ತಾ ಹೋಗ್ತಾ ಏನಾಗುತ್ತೆ ಅಂತ ಗೊತ್ತಿಲ್ಲ. ಸೊ ನೋಡೋಣ ಏನಾಗುತ್ತೆ ಅಂತ, ಜಡ್ಜ್ ಮಾಡೋಕ್ಕಾಗಲ್ಲ ಯಾರು ಬೇಗ.
ಓಕೆ, ನಿಮ್ಮ ಫೇವ್ರೇಟ್ ಯಾರು ಅಂತ ಅಂದ್ಬಿಟ್ಟು ಹೇಳಿ. ತ್ರಿವಿಕ್ರಮ ಮೇಡಮ್.
ಹೌದು, ತ್ರಿವಿಕ್ರಮ್ ಅವರು ಆ್ಯಂಡ್ ರಂಜಿತ್ ಅವರು.
ನೋಡ್ತಾ ಇದ್ದೀರಲ್ಲ
ಏನು ಅನಿಸ್ತಿಲ್ಲ, ಇನ್ನೊಂದು ಸೀಸನ್ ಶುರು ಆಗಿದೆ ಅನ್ನಿಸ್ತಿದೆ. ಆ್ಯಕ್ಚುಲಿ ಇಲ್ಲ, ಇಷ್ಟು ಬೇಗ ಅರೆ ಇನ್ನೂ ನಾವು ಈಗೀಗ ಹೋಗ್ತಿದ್ದೀವಿ ಹೋಗಿದ್ವಿ ಅಂತ ಅನ್ನಿಸ್ತಿತ್ತು, ಆಗಲೇ ಇನ್ನೊಂದು ಸೀಸನ್ ಶುರು ಆಗಿದೆಯಲ್ಲ ಅಂತಲೇ ಅನ್ನಿಸ್ತಿದೆ. ಬಟ್ ಆ್ಯಕ್ಚುಲಿ ನಾನು ಎಪಿಸೋಡ್ಸ್ ಕರೆಕ್ಟಾಗಿ ಯಾವುದೂ ನೋಡಿಲ್ಲ ಇನ್ನೂ, ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ. ನೋಡಿದ್ಮೇಲೆ ಬಹುಶಃ ಯಾರು ಫೇವ್ರೆಟ್ ಇದ್ದಾರೆ ಅಥವಾ ಯಾರು ಚೆನ್ನಾಗಿ ಆಡ್ತಿದ್ದಾರೆ ಅಥವಾ ಯಾರು ನಂತರ ಕಾಣಿಸ್ತಾ ಇದ್ದಾರೆ, ಓ ಇವ್ರು ಯಾಕೋ ನಂತರ ಇದ್ದಾರೆ ಅಂತಲ್ಲ, ನಮಗೆ ಜನರಲಿ ಅದು ಬಂದೇ ಬರುತ್ತೆ ನೋಡಿದಾಗ. ಸೊ ಅದು ಬಹುಶಃ ಫರ್ದರ್ ಎಪಿಸೋಡ್ಸ್ ನೋಡಿದಾಗ ಹೇಳ್ತೀನಿ ನಾನು.
ನಿಮಗೆ ಫೇವ್ರೇಟ್ ಸ್ಪರ್ಧಿ ಯಾರು ಮೇಡಮ್? ಅಂದರೆ ಇನ್ಸ್ಟಾಗ್ರಾಮಲ್ಲಿ ಇಲ್ಲಿ ಎಲ್ಲಾದರೂ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀರಲ್ಲ.
ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ಸೋಷಿಯಲ್ ಮೀಡಿಯಾಲ್ಲಿ ಅಷ್ಟು ಆ್ಯಕ್ಟಿವ್ ಇಲ್ಲ. ಈಗೀಗ ನಾನು ಇನ್ನೂ ಮಗು, ಈಗೀಗ ಹೆಜ್ಜೆ ಇಡ್ತಿದ್ದೀನಿ ಸೋಷಿಯಲ್ ಮೀಡಿಯಾದಲ್ಲಿ. ಹಾಗಾಗಿ ಅಲ್ಲಿ ಯಾರು ಫೇವ್ರೆಟ್ ಅಂತ ಏನೂ ಇಲ್ಲ. ನನಗೇನಂದರೆ ನನ್ನ ಕಣ್ಣಲ್ಲಿ ನಾನು ನೋಡಿದಾಗ ಯಾರು ಚೆನ್ನಾಗಿ ಮಾಡ್ತಿರ್ತಾರೆ, ಯಾರು ಚೆನ್ನಾಗಿ ಆಡ್ತಿರ್ತಾರೆ, ಹೇಗೆ ಬಿಹೇವ್ ಮಾಡ್ತಿದ್ದಾರೆ, ಇದೆಲ್ಲ ಕ ಮ್ಯಾಟರ್ ಆಗುತ್ತೆ. ಸೊ ನೋಡಿದ ಮೇಲೆ ಡೆಫಿನೆಟ್ಲಿ ನಾನು ಹೇಳ್ತೇನೆ.
Kichcha Sudeep sir so ten season best season ಅಂತ ಒಂದು ಇದು ಮಾಡ್ತಿದ್ದಾರೆ.
ಹೌದು, ಅದನ್ನು ಆ್ಯಕ್ಚುಲಿ ನಾನು ಕೇಳಿದೆ, ಅದನ್ನು ಇದರಲ್ಲೇ ನೋಡಿದೆ, ಸೋಷಿಯಲ್ ಮೀಡಿಯಾದಲ್ಲೇ ನೋಡಿದೆ ನಾನು.
ಹಾಂ, ಇದು ಏನು ಅನ್ಸುತ್ತೆ?
ತುಂಬ ಖುಷಿ ಆಗೋಯ್ತು ಹಂಗೆ ಹೇಳಿದ ತಕ್ಷಣ ನಮಗೆ. Of course it's an compliment ಅಲ್ಲ, ಸೊ ಖುಷಿ ಆಯಿತು. ಅದು ಸುದೀಪ್ ಸರೇ ಹೇಳಿದಾಗ ಇನ್ನೂ ಖುಷಿ ಆಯಿತು. ನೋಡೋಣ, let's I am also waiting, ಅವರು ಬೀಟ್ ಮಾಡಲಿ, <laughs> let's see.
Sudeep ಅವ್ರು ಇನ್ನೊಂದು ಮಾತು ಹೇಳಿದ್ರು, ಒಂದು ಬಿಗ್ ಬಾಸ್ ಟೆನ್ ಅಲ್ಲಿ ಅಂದ್ರೆ ಫೈಟ್ ಆಗ್ಲಿ ಇದಾಗ್ಲಿ ಒಂದು ನಾಲ್ಕು ವಾರ ಐದು ವಾರ ಅದಾದ್ಮೇಲೆ ಆಗ್ತಾ ಇತ್ತು. ಈ ಇದರಲ್ಲಿ ಫಸ್ಟ್ ವಾರನೇ ಆಗ್ಬಿಟ್ಟಿದೆ. ಅಂದ್ರೆ ಫೈಟ್ ಆಗ್ಲಿ ಇದಾಗ್ಲಿ ಹೆವಿ ನಡೀತಾ ಇದೆ. ಅದ್ರ ಬಗ್ಗೆ ಏನೇನು ಹೇಳ್ತೀರಾ ಮೇಡಮ್?
ಅಲ್ಲ ಸಿ, ಅಲ್ಲಿ ಏನಾಗುತ್ತೆ ಗೊತ್ತಾ, ನಮಗೆ ಈ ಹೀಗೇ ಇರುತ್ತೆ ಸಿಚುವೇಶನ್. ಇಲ್ಲ ನಾನು ಈ ಟೈಮಲ್ಲಿ ಹೀಗೆ ಬಿಹೇವ್ ಮಾಡಬೇಕು, ಇಲ್ಲ ಇದು ಹಂಗೆ ಆಗೋಕ್ಕೆ ಚಾನ್ಸೇ ಇಲ್ಲ. That is all instant. ಅಲ್ಲಿ ಏನೋ ಆಗಿರುತ್ತೆ, ಟಪ್ ಅಂತ ಕೋಪ ಬರುತ್ತೆ. ಅದಕ್ಕೆ ನನಗೆ ಎಲ್ರಿಗಿಂತ ಬಹಳ ಕಷ್ಟ ಆಗ್ತಿತ್ತು. ಯಾಕೆ ಗೊತ್ತಾ, ಕೂಗಾಡಬೇಕು ಅಂತ ಅನ್ನಿಸ್ತಿತ್ತು, ಬಟ್ ನನಗೆ ಅದು ಇಷ್ಟ ಆಗಲ್ಲ ಅಂತ ನನ್ನನ್ನು ನಾನು ಕಂಟ್ರೋಲ್ ಮಾಡ್ಕೊಳ್ಳೋದಿತ್ತಲ್ಲ, that was a big task for me. ನಂಗೆ ಬಹಳ ಕಷ್ಟ ಆಗ್ತಿತ್ತು. ಸೊ ಈಗ ಅದು ನೋಡ್ತಿದ್ದಾಗ ಏನೂ ಮಾಡೋಕ್ಕಾಗಲ್ಲ, ಅದು ಬಂದ್ಬಿಡುತ್ತೆ. ಬಟ್ ಅದನ್ನೆಲ್ಲ ಕಂಟ್ರೋಲ್ ಮಾಡೋಕ್ಕೆ ಒಬ್ಬ ರಿಂಗ್ ಮಾಸ್ಟರ್ ವೀಕೆಂಡಲ್ಲಿ ಬರ್ತಾರಲ್ಲ, ಅವ್ರು ಕಂಟ್ರೋಲ್ ಮಾಡೇ ಮಾಡ್ತಾರೆ. ಸೊ ಸುದೀಪ್ ಸರ್ ಅವ್ರು ಗೈಡ್ ಮಾಡ್ತಾರೆ definitely.
Thank you thank you
Thank you.
Thank you so much.
madam.